ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್. ಈ ಒಂದು ಮುಂಜಾನೆ ವೇಳೆ ನೀವೆಲ್ಲರೂ ಸಂತೋಷವಾಗಿದ್ದೀರ ಅಂತ ನಾನು ಕರ್ತನ ನಾಮದಲ್ಲಿ ಬಯಸ್ತೇನೆ. ಹೌದು, ಈ ಮುಂಜಾನೆ ವೇಳೆ ನಾವು ಪ್ರಾರ್ಥಿಸೋಣ. ಮೊದಲು ಮಹಾಪರಿಶುದ್ಧನು, ಸರ್ವಶಕ್ತನು ಅದು ನಮ್ಮ ಪರಲೋಕದಲ್ಲಿರುವಂತಹ ತಂದೆಯಾದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಈ ಮುಂಜಾನೆ ವೇಳೆ ಸ್ವಾಮಿ, ಅಪ್ಪ, ದಾಹದಿಂದ ನಿನ್ನ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥಿಸಲು ಕೊಟ್ಟಂತ ಕೃಪೆಯಾಗಿ ಸ್ತೋತ್ರ ಕರ್ತನೆ. ತಂದೆಯಾದ ದೇವರೇ, ಹೌದು ಸ್ವಾಮಿ, ದಾಹವುಳ್ಳವರ ಮೇಲೆ ನನ್ನ ಆತ್ಮನ್ನು ಸುರಿಸುತ್ತೇನೆ ಅಂತ ದೇವರು, ಈ ವೇಳೆ ನಂಬಿಕೆ ನನ್ನ ಸನ್ನಿಧಿಯಲ್ಲಿ ಬಂದಿದ್ದೇವೆ ರಾಜ. ನಾವು ಒಬ್ಬೊಬ್ಬರು ಅನೇಕ ವಿಧ ವಿಧವಾದ ಒಂದು ಆಲೋಚನೆ ನಿನ್ನ ಸನ್ನಿಧಿಯಲ್ಲಿ ಬೇಡಿಕೊಂಡು ಬಂದಿದ್ದೇವೆ ರಾಜ. ಒಂದು ಬಿಡುಗಡೆಗೋಸ್ಕರ, ಅಥವಾ ನಮ್ಮ ದರ್ಶನಕ್ಕೋಸ್ಕರ, ಅಥವಾ ನಿನ್ನ ಚಿತ್ತ ಆಲೋಚನೆ, ನಿನ್ನ ಪದ್ಧತಿಗಳಿಗೋಸ್ಕರ ಮಾತ್ರ ಈ ದಿನದಲ್ಲಿ ಶತ್ರುವಾದವರು ಅನೇಕರನ್ನು ಹಿಡಿದು ಅನಾರೋಗ್ಯದಲ್ಲೇ ಬೀಳಿಸ್ತಿದ್ದಾನೆ ತಂದೆ ದೇವರೇ. ಅದಕ್ಕಾಗಿ ಈ ಮುಂಜಾನೆ ವೇಳೆ ಕೇಳುವಂತ ಒಂದೊಂದು ವಾಕ್ಯ ಒಬ್ಬೊಬ್ಬರ ಜೀವಿತದಲ್ಲಿ ಅದು ಬಲವಾದ ಕಾರ್ಯ ನಡೆಸಲ್ಪಡಲಿಕ್ಕೆ ಕರ್ತನೆ. ಅದು ಸು ನಿನ್ನ ವಾಕ್ಯತೆ ನಾನು ವೇಗ ಓಡುವ ವಾಕ್ಯ ಕೊಡ್ತೇನೆ, ಅವ್ರನ್ನ ಸೌಖ್ಯಪಡಿಸುತ್ತೇನೆ ಅಂತ. ಯಾರ್ಯಾರು ಬಲಹೀನತೆಯಲ್ಲಿ ಅನಾರೋಗ್ಯದಲ್ಲಿ ಇರುವಾಗ ಒಬ್ಬೊಬ್ಬರನ್ನು ಬಲಪಡಿಸುವಂತ ನೀನಾಗಿದ್ಯಾ. ಈ ಮುಂಜಾನೆ ವೇಳೆಯಲ್ಲಿ ಮಾತಾಡುವಂತ ಹೌದು ಸ್ವಾಮಿ ಮಾತು ಅದು ನನ್ನ ಮಾನಸಿಕವಲ್ಲ ಕರ್ತನೆ, ನಿನ್ನ ಆಲೋಚನೆ ಮೇರೆಗೆ ಇಲ್ಲಿ ಬರಬೇಕು ರಾಜ. ಅದಕ್ಕಾಗಿ ನಿನ್ನ ಹಸ್ತಕ್ಕೆ ನನ್ನ ಸಮರ್ಪಿಸಿ ಕೊಟ್ಟಿದ್ದೀರ ರಾಜ. ನನ್ನಿಂದ ಏನೂ ಇಲ್ಲ ಸ್ವಾಮಿ. ಅಪ್ಪ, ನೀನು ಆಳ್ವಿಕೆ ಮಾಡೋ ರಾಜ. ಒಂದೊಂದು ಭಾಗದಲ್ಲೂ ಸಹ ನೀನು ಆಳ್ವಿಕೆ ಮಾಡಿ ನಿನ್ನ ಪ್ರಸನ್ನತೆ ನಮ್ಮನ್ನು ಮರೆಮಾಚಿ ನಡೆಸು. ಅದಕ್ಕಾಗಿ ಸಂಪೂರ್ಣವಾಗಿ ಸಬ್ ತಗ್ಗಿಸಿ ನನ್ನ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ಯೇಸುವಿನ ಮೊದಲ ನಾಮದ ಪ್ರಾರ್ಥಿಸ್ತೇನೆ ತಂದೆ ದೇವರೇ, ಆಮೇನ್, ಆಮೇನ್, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ನೀವೆಲ್ಲರೂ ದೇವ ಕರ್ತನ ನಾಮದಲ್ಲಿ ಎಲ್ಲರನ್ನು ಆಶೀರ್ವದಿಸಲಿ. ಹೌದು, ನಾವು ಈ ಸಮಯದಲ್ಲಿ ನಾವು ವಾಕ್ಯವನ್ನು ಧ್ಯಾನಿಸೋಣ. ಪ್ರಕಟಣೆ ಬರೆದ ಪುಸ್ತಕ ಒಂದನೇ ಅಧ್ಯಾಯ ಹದಿನೇಳನೇ ವಾಕ್ಯ. ನಾನು ಆತನನ್ನು ಕಂಡಾಗ ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು. ಆತನು ತನ್ನ ಬಲಗೈಯನ್ನು ನನ್ನ ಮೇಲಿಟ್ಟು, ಹೆದರಬೇಡ, ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ. ಆಮೇನ್. ಪ್ರಿಯ ದೇವರ ಮಕ್ಕಳೇ, ಈ ಒಂದು ವಾಕ್ಯ ನೋಡುವಾಗ ಯೋಹಾನನು ಪತ್ಮೋಸ್ ದ್ವೀಪದಲ್ಲಿ ದೇವರು ಕೊಟ್ಟಂತ ಆಲೋಚನೆಯನ್ನು ಆಸಿಯ ಸೀಮೆ ಇರುವಂತ ಏಳು ಸಭೆಗಳಿಗೆ ಬರೆದಿರುವಂತ ವಿಷಯವಾಗಿದೆ. ಈ ದಿನದಲ್ಲಿ ದೇವರ ಸನ್ನಿಧಿಯಲ್ಲಿ ಅವನು ತಗೊಂಡು ಆಲೋಚನೆ ತಗೊಂಡು ಬರೆಯುವಾಗ, ನಾನು ಆತನನ್ನು ಕಂಡಾಗ ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು. ಈ ಮುಂಜಾನೆ ವೇಳೆಯಲ್ಲಿ ಅನೇಕರು ಏನ್ ಮಾಡ್ತಾ ಇದಾರೆ, ಲೋಕದ ಜನಗಳ ಪಾದ ಕಾಲಕ್ಕೆ ಬೀಳ್ತಾ ಇದ್ದಾರೆ. ನೋ ಪ್ರಿಯ ದೇವರ ಮಗುವೇ, ಈ ಮುಂಜಾನೆ ವೇಳೆ ನಿನ್ನ ಪರಿಸ್ಥಿತಿಗಳು ನೋಡಿ ಮನುಷ್ಯರ ಕಾಲಕ್ಕೆ ಬೀಳುವುದಲ್ಲ, ನಿನ್ನ ಸ್ಥಿತಿಗತಿಗಳು ನೋಡಿ ಮನುಷ್ಯರ ಮುಂದೆ ಓಡೋದಲ್ಲ, ನೀನಿರುವಂತ ಇಕ್ಕಟ್ಟಿನ ಸಂದರ್ಭದಲ್ಲಿ ನೆಂಟರ ಬಳಿ ಹೋಗುವುದಲ್ಲ, ಸ್ನೇಹಿತರ ಬಳಿ ಹೋಗುವುದಲ್ಲ, ಬಂಧು ಮಿತ್ರರ ಬಳಿ ಹೋಗುವುದಲ್ಲ, ದೇವರ ಬಳಿ ಹೋಗು. ನಿನ್ನ ಪರಿಸ್ಥಿತಿಗಳ ಬದಲಾವಣೆ ಕೊಡುವ ನನ್ನ ತಂದೆ ದೇವರಾಗಿದ್ದಾನೆ. ಅದಕ್ಕಾಗಿ ಮನುಷ್ಯರ ಮುಂದೆ ನಾವು ಎಷ್ಟೇ ಕಾಲಕ್ಕೆ ಬಿದ್ದು ಮಾತಾಡುವುದು ವ್ಯರ್ಥ. ದೇವರ ಮುಂದೆ ಹೋಗ್ಬೇಕು ಈ ಮುಂಜಾನೆ ವೇಳೆ. ಅದಕ್ಕಾಗಿ ಯಾವ ರೀತಿಯು ಯೋಹಾನನ ಹೇಳ್ತಾ, ನಾನು ಆತನನ್ನು ಕಂಡಾಗ, ನೀನು ಈ ವೇಳೆ ದೇವರನ್ನು ಕಾಣುವಾಗ ಸತ್ತವನಾಗಿ ಆತನ ಮುಂದೆ ನೀನು ಪಾದ ಆತನ ಪಾದಗಳ ಮುಂದೆ ಬಿದ್ದೆನು.
ಯಾವ ರೀತಿ ಯೋಹಾನನು ಹೇಳ್ತಾನೆ, ಆತನು ತನ್ನ ಬಲಗೈಯನ್ನು ನನ್ನ ಮೇಲಿಟ್ಟು ಮೊದಲು ಏನ್ ಹೇಳ್ತಾ ಇದ್ರೆ, ಹೆದರಬೇಡ. ಪ್ರಿಯ ದೇವರ ಮಗು, ಅನೇಕ ರೀತಿಯಿಂದಲೇ ಭಯದಲ್ಲಿದ್ದಾರೆ. ಯಾವ ರೀತಿ ಭಯ ಅಂದ್ರೆ, ದೇವರೇ ಶರೀರದಲ್ಲಿ ನನಗೊಂದು ನಡುಕಾಗಿ ಭಯ ಹುಟ್ಟುತ್ತಾ ಇದೆ, ನನ್ಗೆ ಮಾತಾಡಕ್ ಆಗ್ತಿಲ್ಲ, ಶರೀರದಲ್ಲಿ ಯಾರೋ ಹಿಡಿದಿಟ್ಟಿದ್ದಾರೆ, ಒಂದು ಅನಾರೋಗ್ಯ, ಎಷ್ಟು ಹಾಸ್ಪಿಟಲ್ ತೋರ್ಸಿದ್ರು ರೆಡಿ ಆಗ್ತಿಲ್ಲ, ಎಷ್ಟು ಹಾಸ್ಪಿಟಲ್ ತೋರ್ಸಿದ್ರು ಎಷ್ಟು ಮಾತ್ರೆ ತಗೊಂಡ್ರು ನನ್ಗೆ ರೆಡಿ ಆಗ್ತಿಲ್ಲ. ಈ ಮುಂಜಾನೆ ವೇಳೆಯಲ್ಲಿ ನೀನು ಭಯದಲ್ಲಿ ಇರುವುದೇ ಆದ್ರೆ ಪ್ರಿಯ ದೇವರ ಮಗುವೆ, ನಿನಗೆ ಹೇಳ್ತಾ ಇರೋದು ದೇವರ ಆತ್ಮನ ವಾಕ್ಯ, ಹೆದರಬೇಡ. ಹೌದು, ಇದರಿಂದಲೇ ಅನೇಕರು ಹೆದರ್ತಾ ಇದ್ದಾರೆ. ಕುಟುಂಬವನ್ನು ನೋಡಿ ಹೆದರ್ತಾ ಇದ್ದಾರೆ, ಗಂಡನ ನೋಡಿ ಹೆದರ್ತಾ ಇದ್ದಾರೆ, ಮಕ್ಕಳ ನೋಡಿ ಹೆದರ್ತಾ ಇದ್ದಾರೆ, ಬಂಧು ಮಿತ್ರರನ್ನ ಸ್ನೇಹಿತರನ್ನ ನೋಡಿ ಎಲ್ಲಿ ನಮ್ಮನ್ನ ಅವ್ರು ಹಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ, ಅವ್ರ ಹಿಂಗೆ ಇವ್ರ ಹಿಂಗೆ, ಅಥವಾ ನನ್ನ ಶರೀರದಲ್ಲಿ ಈ ತರ ಅನಾರೋಗ್ಯ ಆಗ್ತಾ ಇದೆ, ನಾನ್ ನರಳ್ತಾ ಇನ್ನು ಎಷ್ಟು ದಿನಗಳ ಅಂತ ಈ ತರ ನರಳ್ಬೇಕು ಅಂತ ಅನೇಕ ನಿಮ್ಮ ನಿಮ್ಮ ನೆನೆಸಿ ನೀವು ಭಯ ಬೀಳ್ತಾ ಇದ್ದೀರ. ಅದಕ್ಕಾಗಿ ದೇವರಾತ್ಮನ ಮೊದಲು ಹೇಳ್ತಾ ಇರೋದು ನಿಮ್ಗೆ, ಹೆದರಬೇಡಿರಿ. ನಿನ್ನ ಪರಿಸ್ಥಿತಿ ನೋಡಿ ಮನುಷ್ಯರ ಮುಂದೆ ಹೋಗೋದಿಲ್ಲ, ನಿನ್ನ ಪರಿಸ್ಥಿತಿ ನೋಡಿ ಸ್ನೇಹಿತರ ಮುಂದೆ ಹೋಗೋದಿಲ್ಲ, ನಿನ್ನ ಪರಿಸ್ಥಿತಿಗಳ ಮುಂದೆ ನೀನ್ ಹೇಳ್ತಾ ಇರೋದು ನಾನು ದೇವರ ಸನ್ನಿಧಿಯಲ್ಲಿ ಇದ್ದೀನಿ. ಈ ರೀತಿ ನಿನ್ನ ಒಂದು ನಂಬಿಕೆ ಇರ್ಬೇಕು. ಅದಕ್ಕಾಗಿ ಮೊದಲು ನಿನಗೆ ಹೆದರಬೇಡ. ಯಾಕಂದ್ರೆ ನನ್ನ ತಂದೆ ದೇವ್ರು ಹೇಳುವ ಆತನು ಯಾರಾಗಿದ್ದಾನೆ, ಆತನೇ ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವನು ಆಗಿದ್ದಾನೆ. ಈ ಮುಂಜಾನೆ ವೇಳೆ ನನ್ನ ತಂದೆ ದೇವರು ಜೀವಿಸುವನಾಗಿದ್ದಾನೆ. ಅದಕ್ಕಾಗಿ ಪ್ರಿಯ ದೇವರ ಮಗುವೆ, ಈ ಮುಂಜಾನೆ ವೇಳೆ ಜೀವಿಸುವ ದೇವರು ಹೇಳ್ತಾರೆ, ಅವ್ರು ಸತ್ಯವೇದದಲ್ಲಿ ನೋಡುವಾಗ ಒಂದು ಸಂದರ್ಭದಲ್ಲಿ ಒಂದು ಸ್ತ್ರೀ, ವಿಧವೆ ಸ್ತ್ರೀ, ತನ್ನ ಮಗ ಸತ್ತೋಗಿರುವಾಗ ಸತ್ತು ಚಟ್ಟವನ್ನು ಹಿಡ್ಕೊಂಡು ಸತ್ತೋಗಿರುವಂತಹ ಮಗನನ್ನು ಎತ್ತಿಕೊಂಡು ಯೇಸುವೇ ನನ್ನ ಮಗನ ಬದುಕಿಸು ಅಂತ ಹೇಳುವಾಗ ಆ ಒಂದು ವಿಧವೆಯ ಪರಿಸ್ಥಿತಿಯನ್ನು ನೋಡಿ ಆ ಒಂದು ಸತ್ತಂತ ಮಗನ ಚಟ್ಟವನ್ನು ನಿಲ್ಲಿಸಿ ಸರಾಗವಾಗಿ ಮೇಲೆತ್ತಿದ್ದಾನೆ. ಪ್ರಿಯ ದೇವರ ಮಗುವೆ, ನಿನ್ನ ಪರಿಸ್ಥಿತಿಗಳು ಏನೇ ಇರ್ಬೋದು, ನಿನ್ನ ಕಷ್ಟದ ಪರಿಸ್ಥಿತಿ ಏನೇ ಇರ್ಬೋದು, ಕಣ್ಣೀರಿರ್ಬೋದು, ಅನಾರೋಗ್ಯ ಇರ್ಬೋದು, ಕುಷ್ಠ ರೋಗಿಯನ್ನು ಬಂದು ಎದುರುಗಡೆ ಬರುವಾಗ ನನಗೆ ಸ್ವಸ್ಥ ಮಾಡುವ, ನಿನಗೆ ಸ್ವಸ್ಥ ಮಾಡಲು ಮನಸ್ಸುಂಟ ಅಂದ್ರೆ ನನಗೆ ಸ್ವಸ್ಥ ಮಾಡುವಂತ ಕುಷ್ಠರೋಗಿ ಕೇಳ್ತಾನೆ. ಆ ಸಂದರ್ಭದಲ್ಲಿ ಹೌದು ನನಗೆ ಸ್ವ ನನಗೆ ಮನಸ್ಸುಂಟು ಅಂತೇಳಿ ಕ್ಷಣದಲ್ಲಿ ಅವನಿಗೆ ವಾಸಿಯಾಗಿದೆ. ಪ್ರಿಯ ದೇವರ ಮಗುವೆ, ಈ ವೇಳೆಯಲ್ಲಿ ಡಾಕ್ಟರಿಂದ ಆಗದೆ ಇರೋದು ನನ್ನ ತಂದೆ ದೇವರಿಂದ ಎಲ್ಲವೂ ಸಾಧ್ಯ, ಮನುಷ್ಯರಿಂದ ಅಸಾಧ್ಯವಾದ ದೇವರಿಂದ ಎಲ್ಲವೂ ಸಾಧ್ಯ. ಆ ನಂಬಿಕೆಯನ್ನು ಇರುವುದೇ ಆದ್ರೆ ನನ್ನ ತಂದೆ ದೇವರು ಹೇಳ್ತಾ ಇದ್ದಾನೆ, ನಾನು ಮೊದಲನೆಯವನು ಕಡೆಯವನು ಸದಾ ಜೀವಿಸುವವನಾಗಿದ್ದಾನೆ. ಸದಾ ಜೀವಿಸುವವನ ನನ್ನ ತಂದೆ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಪರಿಸ್ಥಿತಿಗಳು, ನಿನ್ನ ಅನಾರೋಗ್ಯ, ನಿನ್ನ ಆರೋಗ್ಯದಲ್ಲಿ ಯಾವುದೇ ಏರುಪೇರು ಇರ್ಬೋದು, ನಿನ್ನ ಜೀವಿಸಕ್ಕಾಗಲ್ಲ ಅಂತ ಗೋಳಾಡ್ತಿರ್ಬೋದು, ನನ್ನ ತಂದೆ ದೇವರು ಹೇಳ್ತಾ ಇದ್ದಾನೆ, ನಾನು ಸದಾ ಜೀವಿಸುವನಾಗಿದ್ದಾನೆ. ಅದಕ್ಕಾಗಿ ಮೊದಲು ನೀನು ಹೆದರಬೇಡ. ನಿನ್ನ ಪರಿಸ್ಥಿತಿಗಳು ನೋಡಿ ನೀನು ಹೆದರಬೇಡ, ಕುಟುಂಬದ ಸ್ಥಿತಿಯನ್ನು ನೋಡಿ ನೀನು ಹೆದರಬೇಡ, ನೀನಿರುವುದ ದುಃಖವನ್ನು ನೋಡಿ ನೀನು ಹೆದರಬೇಡ. ಅಂತ ಅದನ್ನ ತಂದೆ ದೇವ್ರು ಹೇಳ್ತಾ ಇರೋದು, ನಾನು ಮೊದಲನೆಯವನು ಕಡೆಯವನು ಆಗಿದ್ದೇನೆ, ಮಾತ್ರವಲ್ಲದೆ ಸದಾ ಜೀವಿಸುವವನು ಆಗಿದ್ದೇನೆ. ಆದ್ರಿಂದ ಜೀವಿಸುವ ದೇವರ ಕೈಗೆ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡು. ಆತ ನಿನಗೆ ಮೊದಲು ಹೇಳ್ತಾ ಇರೋದು ಹೆದರಬೇಡ.
ನಿನ್ನ ಭಯ ನಿನ್ನಲ್ಲಿ ಬರುವುದಾದ್ರೆ ಆತ್ಮಿಕವಾಗಿ ನೀನು ಬಿದ್ದೋಗ್ತೀಯ. ನಿನ್ನ ಭಯ ನಿನ್ನಲ್ಲಿ ಬರುವುದಾದ್ರೆ ಸೈ ಶತ್ರುವಿಗೆ ಅವಕಾಶ ಕೊಟ್ಟಂಗಾಗುತ್ತೆ. ನಿನ್ಗೆ ಯಾವಾಗ ಭಯ ಬೀಳ್ತೀಯ, ಆಟೋಮೆಟಿಕ್ ನಿನ್ನ ಜೀವಿತ ಶತ್ರು ಎಂಟರ್ ಆಗ್ತಾನೆ. ಅದಕ್ಕಾಗಿ ಮೊದಲು ಹೇಳ್ತಾ ಇರೋದು, ನೀನು ಹೆದರಬೇಡ, ನಾನು ಮೊದಲನೆಯವನು ಕಡೆಯವನು ಸದಾ ಜೀವಿಸುವನು ಆಗಿದ್ದೇನೆ. ನನ್ನ ತಂದೆ ದೇವರಿಗೆ ಜೀವಿಸುವ ದೇವರ ಕೈ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡುವುದೇ ಆದ್ರೆ ನೀನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಆತನ ನಡೆಸುವತನಾಗಿದ್ದಾನೆ. ಇದರಿಂದ ನಿನ್ನ ಪರಿಸ್ಥಿತಿ ಅನಾರೋಗ್ಯದಲ್ಲಿ ಅನಾರೋಗ್ಯದಲ್ಲಿ ಏರುಪೇರು ಇರ್ಬೋದು, ಕುಟುಂಬದಲ್ಲಿ ಏರುಪೇರು ಇರ್ಬೋದು, ಅಥವಾ ಸಾಂಪತ್ತಿಕ ವಿಷಯದಲ್ಲಿ ಏರುಪೇರು ಇರ್ಬೋದು, ಆರ್ಥಿಕ ವಿಷಯದಲ್ಲಿ ಏರುಪೇರು ಇರ್ಬೋದು. ನಿನ್ನ ಜೀವಿತನ ಆತನ ಹಸ್ತಕ್ಕೆ ನೀನು ಒಪ್ಪಿಸಿಕೊಡುವುದೇ ಆದ್ರೆ ಆತನು ಸದಾ ಜೀವಿಸುವನಾಗಿದ್ದಾನೆ. ಎಲ್ಲಾ ಭಾಗದಲ್ಲೂ ಎಲ್ಲಾ ಕಾರ್ಯದಲ್ಲೂ ಸಹ ನಿನ್ನನ್ನು ಬಲಪಡಿಸಿ ಆತನ ಚಿತ್ತಕ್ಕೆ, ಆತನ ಪದ್ಧತಿಗೆ, ಆತನ ಆಲೋಚನೆ ಮೇರೆಗೆ ನಡೆಸುವನಾಗಿದ್ದಾನೆ. ಅದಕ್ಕಾಗಿ ಈ ಮುಂಜಾನೆ ವೇಳೆ ನಾವು ನಮ್ಮ ಜೀವಿತನ ಆತನ ಕೈಗೆ ಒಪ್ಪಿಸಿಕೊಳ್ಳೋಣ. ಕರ್ತನಾದ ಯೇಸು ಕ್ರಿಸ್ತನ ಕೈಗೆ ಒಪ್ಪಿಸಿಕೊಡುವುದೇ ಆದ್ರೆ ಆತನು ಬಲವಾಗಿ ನಡೆಸ್ತಾನೆ. ಅದಕ್ಕಾಗಿ ವಾಕ್ಯ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.